ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu news. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ಶಾಲೆ ಕಾಲೇಜುಗಳಿಗೆ ಹೋಗುವ ವಿದ್ಯಾರ್ಥಿಗಳ ಚಟುವಟಿಕೆಗಳ ಮೇಲೆ ಪಾಲಕರು ನಿಗಾ ವಹಿಸಬೇಕು ಎಂದು ಜಿಲ್ಲಾ ಜನಜಾಗೃತಿ ವೇದಿಕೆ ಸದಸ್ಯೆ ಸಂಗೀತಾ ನಾಡಗೌಡ ಹೇಳಿದರು.
ಏನಾಗ್ಬಿಟ್ಟಿದೆ ಅಂದ್ರೆ, ಮಕ್ಕಳು ಯಾವ ಟೈಮಿಗೆ ಮನೆಗೆ ಬರ್ತಾರ, ಯಾವ ಟೈಮಿಗೆ ಕಾಲೇಜ್ ಬಿಟ್ಟು ಯಾವಾಗ ಬರ್ತಾರ ಅನ್ನೋದು ತಂದೆ ತಾಯಿಗೆ ಗೊತ್ತಿರಲ್ಲ. ಅವ್ರು ಏನು ಮಾಡ್ತಾರ ಅನ್ನೋದು ನಮಗೆ ಗೊತ್ತಿರಂಗಿಲ್ಲ. ಓದ್ತಾರ, ಸ್ಕಾಲರ್ಶಿಪ್ ಇಂಥ ಪೂಜ್ಯರ ಆಶೀರ್ವಾದ ನಿಮ್ಗೆ ಎಲ್ಲ ರೀತಿಯಿಂದ ಸಿಕ್ಕಿದೆ, ಅದನ್ನ ನೀವು ಉಪಯೋಗ ಮಾಡ್ಕೊಳ್ಳಿ. ಇವತ್ತಿನ ಒಂದೇ ದಿವಸ ಅಂತಲ್ಲ, ಪ್ರತಿನಿತ್ಯ ಅವ್ರು ಸರ್ ಹೇಳಿದರು, ಪ್ರತಿ ವರ್ಷ ನೀವು ಒಂದು ಸಲ ಫೇಲ್ ಆದರೆ ಅದನ್ನ ಬರೋದಿಲ್ಲ, ಮತ್ತೆ ನೆಕ್ಸ್ಟ್ ಟೈಮ್ ಬರಂಗಿಲ್ಲ ಅಂತ ಹೇಳ್ಯಾರ. ಅದನ್ನ ನೀವು ಚಾಲೆಂಜ್ ಆಗಿ ತಗೊಳ್ರಿ. ಓದಿನ ಜೊತೆ ಜೊತೆಯಲ್ಲಿ ಇನ್ನೊಂದು ಏನಂದ್ರೆ, ಹೆಣ್ಣು ಮಕ್ಕಳಿಗೆ ಗೌರವ ಕೊಡೋದನ್ನ ಕಲೀರಿ. ದಯವಿಟ್ಟು ಗಂಡು ಮಕ್ಳಿಗೆ ಇದೊಂದು ಹೇಳಕ್ ಇಷ್ಟಪಡ್ತೀನಿ ನಾನು. ಯಾಕಂದ್ರೆ ಇವತ್ತಿನ ಎಲ್ಲ ಕಡೆ ಕೇಳ್ತಾ ಇದ್ದೀರಿ ಹೆಣ್ಮಕ್ಳ ಪರಿಸ್ಥಿತಿ ಯಾವ ರೀತಿಯಿಂದ ಆಗಿದೆ ಅಂತ. ನಮಗೂ ಹೆಣ್ಮಕ್ಳಿದ್ದಾರೆ, ನಿಮಗೂ ಹೆಣ್ಮಕ್ಳಿದ್ದಾರೆ. ಅದಕ್ಕೆ ಮಕ್ಕಳಿಗೆ ನೀವು ಯಾವ ಟೈಮಿಗೆ ಕಾಲೇಜ್ ಬಿಟ್ಟು ಮನೆಗೆ ಬರ್ತೀರಿ, ಯಾವ ಟೈಮಿಗೆ ಮನೆಯಾಗಿರ್ತೀರಿ, ನಾನು ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ, ನಾ ಇಷ್ಟು ಬರೋ ಟೈಮಲ್ಲಿ ಈ ಕೆಲಸ ಮುಗಿಸ್ಬೇಕು, ಮನೆ ಕೆಲಸ ಅಂತ ಓದಿನ ಜೊತೆ ಅದನ್ನು ಒಂದಿಷ್ಟು ಕೇಳ್ಕೊಳ್ಳಿ ಅಂತ ಹೇಳಿ ನಾನು ಎರಡು ಮಾತನ್ನ ಮುಗಿಸ್ತೀನಿ.
ಪಟ್ಟಣದ ಶ್ರೀ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನಾ ಕಚೇರಿಯಲ್ಲಿ ಸೋಮವಾರ ಹಮ್ಮಿಕೊಂಡಿದ್ದ ಸುಜ್ಞಾನ ನಿಧಿ ಶಿಷ್ಯವೇತನ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಸಮಾಜದಲ್ಲಿ ಇಂದು ಹೆಣ್ಣು ಮಕ್ಕಳ ಬಗ್ಗೆ ತೀವ್ರ ಎಚ್ಚರಿಕೆ ವಹಿಸಬೇಕಾಗಿದೆ. ಅವರನ್ನು ಕಾಣುವ ಪ್ರವೃತ್ತಿ ಪುರುಷ ಪ್ರಧಾನ ಸಮಾಜದಲ್ಲಿ ಬದಲಾಗಬೇಕಿದೆ. ಹೆಣ್ಣು ಮಕ್ಕಳನ್ನು ಗೌರವದಿಂದ ಕಾಣಬೇಕು ಎಂದರು. ಉದ್ಯಮಿ ಶ್ರೀಶೈಲ್ ದೊಡ್ಮನಿ ಮಾತನಾಡಿ, ಧರ್ಮಸ್ಥಳ ಸಂಸ್ಥೆಯಿಂದ ಸಂಸ್ಕೃತಿಯನ್ನು ರಕ್ಷಿಸುವ ಕಾರ್ಯ ಮಾಡಲಾಗ್ತಾ ಇದೆ. ದೇವಸ್ಥಾನಗಳಿಗೆ ತೆರಳುವಾಗ ಮಹಿಳೆಯರು, ಹೆಣ್ಣು ಮಕ್ಕಳು ಧರಿಸಬೇಕಾದ ವಸ್ತ್ರದ ಬಗ್ಗೆ ಎಚ್ಚರಿಕೆ ವಹಿಸಬೇಕು. ಸಮಾಜದಿಂದ ಗೌರವ ದೊರೆಯಬೇಕು ಎನ್ನುವುದಕ್ಕಿಂತ ನಮ್ಮನ್ನು ಕಂಡರೆ ಗೌರವ ದೊರೆಯುವಂತೆ ನೋಡಿಕೊಳ್ಳಬೇಕು ಎಂದರು.
ಕಲ್ಚರ್ ಅಂದ್ರೆ ಈ ಧರ್ಮಸ್ಥಳ ಸಂಘದಾಗ ಬೆಳೆದಂತ ಮಕ್ಕಳು ಉಳಿದವ್ರು ಏನಾರು ಮಾಡೋದಕ್ಕೆ ನಾವು ಹೇಳಕ್ ನಾವು ಸಾಧ್ಯವಿಲ್ಲ. ಆದ್ರೆ ಎಲ್ಲಾ ಮಕ್ಕಳ ಸಾಧ್ಯವಾದ ಮಟ್ಟಿಗೆ ಇವು ಯಾವ ದುಶ್ಚಟಗಳಿಗೆ ಸಿಗರೇಟ್, ದಾರು, ಮ- ಮದ್ಯಪಾನ ಏನು ಮಾಡಬಾರ್ದು. ಅದೇ ರೀತಿ ಹೆಣ್ಮಕ್ಳು ಅದು ಹೇಳಿದಲ್ಲ, ಅಲ್ಲಿ ಡ್ರೆಸ್ ತಮ್ಮದೇ ಆದಂತ ಒಂದು ಡ್ರೆಸ್ ಕೋಡ್ ಅವ್ರಿಗೆ ಇರ್ಬೇಕು, ಗಂಡ್ಮಕ್ಳಿಗೆ ಇರ್ಬೇಕು. ಯಾಕಂದ್ರೆ ದೇವಸ್ಥಾನದಾಗ ಒಳಗ್ ಹೋಗಾಗ ಫುಲ್ ಡ್ರೆಸ್ ಹಾಕೊಂಬರ್ರಿ, ಈಗ ಸೀರೆ ಉಟ್ಕೊಂಬಂದ್ರೆ ಮಾತ್ರ ಒಳಗ್ ಬಿಡ್ತಾರೆ. ಅಲ್ಲಿ ಕೆಲವು ಮಂದಿಗೆ ಅರ್ಥ ಐತದ, ಬೋರ್ಡ್ ಹಾಕಿರ್ತಾರ ಅವ್ರು, ಆ ಬೋರ್ಡ್ ನೀವು ಓದ್ಬೇಕು.
ಅಂದ್ರೆ ಸ್ವಚ್ಛ ಭಾರತದ ಅಭಿಯಾನದಿಂದ ಹಿಡಿದು ಹಾಗೂ ಏನಪ್ಪ ಅಂತಂದ್ರೆ ವಿದ್ಯಾರ್ಥಿ ವಿದ್ಯಾರ್ಥಿಗಳಿಗೆ ಕೊಡುಗೆಯಿಂದ ಹಿಡಿದು, ಆಮೇಲೆ ಅಂತ ಅನಾಥ ಮಕ್ಕಳಿಗೆ ಏನಪ್ಪ ಅಂತಂದ್ರೆ ಅನಾಥ ಆಶ್ರಯ ಕೊಟ್ಟು, ವೃದ್ಧಾಪ್ಯರಿಗೆ ಏನಪ್ಪ ಅಂತಂದ್ರೆ ವೃದ್ಧರಿಗೆ ಏನಂತ ಅವರಿಗೆ ಆಶ್ರಯವನ್ನು ಕೊಟ್ಟು, ಹಾಗೂ ಏನಪ್ಪ ಅಂತಂದ್ರೆ ಪ್ರತಿಯೊಂದು ಹೆಣ್ಣು ಮಕ್ಕಳಿಗೆ ಏನಪ್ಪ ಅಂತಂದ್ರೆ ಉದ್ಯೋಗ ಕಲ್ಪನೆಯನ್ನು ಮಾಡಿಕೊಟ್ಟು, ಎಲ್ಲಾ ಕ್ಷೇತ್ರ ಎಲ್ಲಾ ಕ್ಷೇತ್ರಗಳಲ್ಲಿ ಏಕೈಕ ಏನಪ್ಪ ಅಂತಂದ್ರೆ ಧರ್ಮಸ್ಥಳ ಧರ್ಮಸ್ಥಳ ಮಂಜುನಾಥರವರ ಒಂದು ದಿವ್ಯ ಸಾನ್ನಿಧ್ಯದಲ್ಲಿ ಏನಪ್ಪ ಅಂತಂದ್ರೆ ಮಂಜುನಾಥರವರ ಶ್ರೀರಕ್ಷೆಯಿಂದ ಏನಪ್ಪ ಅಂತಂದ್ರೆ ಹಾಗೂ ಹೆಗಡೆಯವರ ಆಶೀರ್ವಾದದಿಂದ ಏನಪ್ಪ ಅಂತ.
ಧರ್ಮಸ್ಥಳ.
ಸಂಸ್ಥೆ ಜಿಲ್ಲಾ ನಿರ್ದೇಶಕ ಸಂತೋಷ್ ರೈ ಮಾತನಾಡಿ, ಜಿಲ್ಲೆಯಲ್ಲಿ ಸಂಸ್ಥೆಯಿಂದ ಮೂವತ್ತೆರಡು ಕುಡಿಯುವ ನೀರಿನ ಘಟಕಗಳನ್ನು ಸ್ಥಾಪಿಸಿದೆ. ನಲವತ್ತೆಂಟು ಕಡೆ ಅತಿಥಿ ಶಿಕ್ಷಕರನ್ನು ಕೊಟ್ಟಿದೆ. ಶಾಲೆಗಳಿಗೆ ಬೆಂಚ್, ಡೆಸ್ಕ್, ಸ್ಮಶಾನ ಭೂಮಿ ಅಭಿವೃದ್ಧಿಗೆ ನೆರವು ಒದಗಿಸುತ್ತಿದೆ. ಸರ್ಕಾರದ ಸಬ್ಸಿಡಿ ಕೆಲವೇ ವರ್ಗದ ಜನರಿಗೆ ದೊರೆಯುತ್ತದೆ. ಆದರೆ ಧರ್ಮಸ್ಥಳ ಯೋಜನೆ ಕಾರ್ಯಗತಗೊಳಿಸುತ್ತಿರುವ ಎಲ್ಲ ವರ್ಗದವರಿಗೆ ದೊರೆಯುತ್ತದೆ ಎಂದರು.
ಎಂಟು ಜನ ಟೀಚರ್ಸ್ ಅನ್ನು ಪ್ರತಿ ತಾಲೂಕು ತಾಲೂಕು ವೈಸ್ ಅಲ್ಲಿ ಜಿಲ್ಲೆಗೆ ನಾವು ಕೊಟ್ಟಿದ್ದೇವೆ. ಅವರಿಗೆ ಕ್ಷೇತ್ರದಿಂದ ಸಂಬಳ ಕೊಡುವಂತದ್ದು. ಅತಿಥಿ ಶಿಕ್ಷಕರನ್ನ ಆಯ್ಕೆ ಮಾಡಿ ಯಾಕೆ ಅಂತ ಕೇಳಿದ್ರೆ, ನಮ್ಮ ಸಂಘದ ಸದಸ್ಯರ ಮಕ್ಕಳು ಶಾಲೆಗೆ ಹೋಗ್ತಾ ಇದ್ದಾರೆ, ಸರಿಯಾಗಿ ಶಿಕ್ಷಣ ಸಿಗ್ತಾ ಇಲ್ಲ ಅಂತ ಹೇಳುವಂತದ್ದು ಈ ತಾಲೂಕಿಂದ ಬಂದಾಗ ಅವರನ್ನ ಆಯ್ಕೆ ಮಾಡಿ ಕಲಿಸ್ಕೊಡುವಂತ ಕೆಲಸ ಪೂಜ್ಯರು ಮಾಡಿದ್ದಾರೆ. ಸುಮಾರು ನಲವತ್ತೆಂಟು ಶಿಕ್ಷಕರಿಗೆ ಅವಕಾಶ ಆ ಪೂಜ್ಯರು ಕೊಟ್ಟಿದ್ದಾರೆ ನಮ್ಮ.
ಕಾರ್ಯಕ್ರಮದಲ್ಲಿ ಒಂದೂರ ಒಂದು ವಿದ್ಯಾರ್ಥಿಗಳಿಗೆ ಶಿಷ್ಯವೇತನದ ಆದೇಶ ಪ್ರಮಾಣ ಪತ್ರ ವಿತರಿಸಲಾಯಿತು. ಜಿಲ್ಲಾ ಜನಜಾಗೃತಿ ಸಮಿತಿ ಸದಸ್ಯ ಡಾಕ್ಟರ್ ವೀರೇಶ್ ಪಾಟೀಲ್, ಮುಖಂಡ ಗಿರೀಶ್ಗೌಡ ಪಾಟೀಲ್, ಪ್ರಗತಿ ಬಂಧು ಸ್ವಸಹಾಯ ಒಕ್ಕೂಟದ ಅಧ್ಯಕ್ಷ ಮಂಜುಳಾ ಕೆಸರಟ್ಟಿ, ಯೋಜನಾಧಿಕಾರಿ ನಾಗೇಶ್ ಎನ್, ಪಿ ಶ್ರೀಹರಿ ಮೊದಲಾದವರು ಇದ್ದರು.
ಎಷ್ಟೋ ಸ್ಟೂಡೆಂಟ್ಗಳು ಹಿಂದೆ ಏಟ್ ಆಗ್ತಿರ್ತಾರೆ, ತಂದೆ ತಾಯಿ ಪ್ರಾಬ್ಲಮ್ ಇರುತ್ತೆ, ಮತ್ತು ಓದಾಕ ಹಿಂಜರಿತಿರ್ತಾರ. ಪೇರೆಂಟ್ಸ್ಗಳು ಕಷ್ಟ ಇರುತ್ತಂತ ಸ್ಟೂಡೆಂಟ್ಗಳು ತಿಳ್ಕೊತಿರ್ತಾರಲ್ಲ.
ಶಿಕ್ಷ ಅನಾಥ ಮಕ್ಕಳಿಗೆ ವಸತಿ ನಿಲಯಗಳಾಗಿರ್ಬೋದು, ಶುದ್ಧ ಕುಡಿಯುವ ನೀರಿನ ಶುದ್ಧತೆಯನ್ನು ಕಾಪಾಡಿಕೊಳ್ಳುವುದು, ಅದು ಆ ಥರನೂ ಅಭಿವೃದ್ಧಿಯನ್ನು ನಮ್ಮಲ್ಲಿ ಮಾಡ್ತಿದ್ದಾರೆ. ಮತ್ತೆ ಈಗ ನಮ್ಗೆ ಎರಡು ವರ್ಷ ಕೋರ್ಸ್ ಹಾಕಿದಾಗಿಂದ ಎಂಟು ಸಾವಿರ ಅಂತ ನಮ್ಗೆ ಅನಿಸ್ಬಹುದು. ಅದೇ ಆ, ಪ್ರತಿ ತಿಂಗಳು ನಾಲ್ಕು ನಾಲ್ಕು ಹಾಕಿದಾಗ ಅದು ಖುಷಿನೇ ಬೇರೆ ಸರ್ ನೀವು ಹೇಳುದಂತಾದ್ರೆ. ಮತ್ತೆ ಅದೇ ರೀತಿಯಾಗಿ ನಾವು ಫಸ್ಟ್ ಬಂದ ತಕ್ಷಣ ಅಬ್ಸರ್ವ್ ಮಾಡಿದ್ದಾರೆ, ಥಾಟ್ ಬಂದಿದ್ದಾರೆ. ಸ್ಥಿತಿ ಸಾಧನೆ ತಪವು ನಮ್ಮ ಉಸಿರಾಗಲಿ, ಪರಿಪೂರ್ಣತೆಯು ನಮ್ಮ ಗುರಿಯಾಗಲಿ, ನಿಮ್ಮೆಲ್ಲರ ಹರಕೆ ಹಾರೈಕೆ ನಮಗಿರಲಿ, ಶುಭವಾಗಲಿ, ಬಾಳು ಬೆಳಕಾಗಲಿ ಅಂತ ಹೇಳ್ತಾ, ಮಂಜುನಾಥೇಶ್ವರ ಆಶೀರ್ವಾದ ಮತ್ತೆ ನಿಮ್ಮೆಲ್ಲರ ಆಶಯಗಳು ನಮ್ಗೆ ಬೆಳಕಾಗಲಿ ಅಂತ ಹೇಳ್ತಾ ನಮ್ಮ ನನ್ನ ವೇದಿಕೆಗೆ ಅನುವು ಮಾಡಿಕೊಟ್ಟು ಒಂದೆರಡು ಮಾತುಗಳು ಮುಗಿಸ್ತೇನೆ.
ಅವ್ರು ಕೊಡುದು ಎಂಟು ಸಾವಿರ ಎರಡು ವರ್ಷ ಡ್ಯೂರೇಷನ್ ಇದ್ರು ನಾಲ್ಕುನೂರು ಪರ್ ಮಂತ್ ಬಂದ್ರು ನಮ್ಗೆ ಅದರಿಂದ ಎಷ್ಟು ಹೆಲ್ಪ್ ಆಗ್ತೈತಿ ಅಂದ್ರ ನಮ್ದೇನ್ ಖರ್ಚು ಇರ್ತೈತಿ ನಾವೇ ನೋಡ್ಕೋಬಹುದು. ಅದರಿಂದ ಪೇರೆಂಟ್ಸಿಗೂ ಹೊರೆ ಬೀಳಂಗಿಲ್ಲ ಮತ್ತು ನಮ್ದ ಏನ ನಮ್ದ ಪರ್ಸನಲ್ ಖರ್ಚು ಇರ್ತೈತಿ ಅದ್ ನಾವೇ ನೋಡ್ಕೋಬಹುದು. ಅದರಿಂದಾಗಿ ನಾ ಅದಕ್ಕೆ thanks ಅಂತ ಹೇಳ್ತೀನಿ.
ಮತ್ತು ಅವರು ರಿಜೆಕ್ಟ್ ಆದ್ರೆ ಹೋಗ್ಲಿ ಬಿಡಪ್ಪ ಅಂತ ಬಿಡ್ಬೋದಾಗಿತ್ತು. ಬಟ್ ಅವರು ಹಿಂಗ್ರಿ ಮೇಡಮ್, ನಿಮ್ದು ರಿಜೆಕ್ಟ್ ಆಗೈತಿ, ಮತ್ತು ನೀವು ಅದು ಬ್ಯಾಂಕ್ದು ವಾಪಸ್ ತಂದು ಕೊಡ್ರಿ, ಅದು ಕರೆಕ್ಟ್ ಆಗ್ತದೆ ಅಂತ ಹೇಳಿ ಕಾಲ್ ಮಾಡಿ thank you one and all.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.